ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ವಲ್ಲಭ ಮತ್ತು ಅಮ್ಮು ಇಬ್ಬರು ಕೂಡ ಮದುವೆ ಆಗಿ ಮನೆಗೆ ಬಂದದ್ದಾಯಿತು. ಹಾಗೆ ಮನೆಗೆ ಬರ್ತಿದ್ದಾಗೆ ಇಲ್ಲಿ ನಿಜವಾಗ್ಲೂ ಸೂರ್ಯಕಾಂತ್ ನಂದಕುಮಾರ್ ಇಬ್ಬರು ಕೂಡ ರೊಚ್ಚಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಅಮ್ಮು ಇಷ್ಟ ಇಲ್ಲದಿರೋ ಮದುವೆನ ಹೇಗೆ ವಲ್ಲಭನ ಜೊತೆ ಆಗಿದ್ದಾಳು, ಅದೇ ರೀತಿ ವಲ್ಲಭ ಅಮ್ಮನ ಮಾತಿಗೆ ಕಟ್ಟು ಬಿದ್ದು ಇಷ್ಟ ಇಲ್ದಿರೋ ಅಮ್ಮನ ಮದುವೆ ಆಗಿದ್ದಾರೆ. ಆದರೆ ಇಲ್ಲಿ ಇಬ್ಬರು ಮದುವೆ ಆಗಿದ್ದಾರೆ ಅಂತಕ್ಕಂಥ ವಿಷಯ ನಂದಕುಮಾರ್ ಮನೆಯವ್ರಿಗಾಗಲಿ ಸೂರ್ಯಕಾಂತ್ ಮನೆಯವ್ರಿಗಾಗಲಿ ಗೊತ್ತೇ ಇಲ್ಲ. ಗಿರಿಜಾ ಮತ್ತು ಮೀನಾ ಇಬ್ಬರು ಕೂಡ ಯಾವುದೇ ವಿಷಯವನ್ನು ಕೂಡ ಮನೇಲಿ ಹೇಳಿಲ್ಲ. ಬಟ್ ಇಲ್ಲಿ ವಲ್ಲಭ ಎಲ್ಲಿ ಅಂತ ಕೇಳಿದಾಗ ಅವನು ಕಾಲೇಜ್ ಪ್ರಾಜೆಕ್ಟ್ ಇದೆ ಅಂತ ಸುಳ್ಳು ಹೇಳ್ತಾರೆ. ಆದರೆ ಈ ಒಂದು ಸತ್ಯವನ್ನು ನಂಬೋದಕ್ಕೆ ಕೇಶವ ರೆಡಿ ಇಲ್ಲ. ಯಾಕಂದರೆ ಕೇಶವನಿಗೆ ತುಂಬಾ ಅನುಮಾನ ಬರ್ತದೆ ಮೀನಾ ಮತ್ತು ಗಿರಿಜವರ ನಡವಳಿಕೆ ಮೇಲೆ. ಯಾಕಂದರೆ ಇಲ್ಲಿ ಮೀನಾ ಮತ್ತು ಗಿರಿಜವರು ಸುಳ್ಳು ಹೇಳಬೇಕಿದ್ರೆ ಅವರ ಮುಖದಲ್ಲಿ ಭಯ ಕಾಣಿಸ್ತಿತ್ತು. ಜೊತೆಗೆ ವಲ್ಲಭ ಆ ರೀತಿಯೆಲ್ಲ ಬಿಟ್ಟು ಹೋಗೋದಿಲ್ಲ ಅನ್ನೋದು ಕೇಶವನ್ ನಂಬಿಕೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕೇಶವ ಅನುಮಾನ ಪಡ್ತಿರೋದು. ಈ ಕಡೆ ಮೀನಾ ಅಂತೂ ಏನಪ್ಪ ಮಾಡೋದು, ನಾನು ಮತ್ತು ಕೇಶವ ಇಬ್ಬರು ಕೂಡ ಮದುವೆ ಆಗಿ ಬಂದಾಗ ಒಂದು ಮನೆ ಮಾತ್ರ ಪ್ರಾಬ್ಲಮ್ ಇತ್ತು. ಆದರೆ ಈಗ ಎರಡು ಮನೆಯವರು ಕೂಡ ತರಾಟೆಗೆ ತಗೋತಾರೆ. ಅಮ್ಮ ಮತ್ತು ವಲ್ಲಭನ ಕತೆ ಏನಾಗ್ಬೋದು ಅಂತ ಬೆಚ್ಚಿ ಬೀಳ್ತಿರ್ತಾಳೆ. ಅಷ್ಟರಲ್ಲಿ ಕೇಶವ ಅಲ್ಲಿಗೆ ಬರ್ತಾನೆ. ನಿಜವಾಗ್ಲೂ ಹೇಳು ಮೀನಾ, ವಲ್ಲಭ ಕಾಲೇಜ್ಗೆ ಹೋದ, ಸುಳ್ಳು ಹೇಳ್ತಿದ್ಯಾ ನೀವು ಅಂತ ಕೇಳಿದಾಗ ನಾವ್ಯಾಕೆ ಸುಳ್ಳು ಹೇಳೋಣ, ಕೇಶವ ನಿಜನೇ ಹೇಳಿದ್ದು, ವಲ್ಲಭ ಕಾಲೇಜ್ಗೆ ಹೋದ, ಪ್ರಾಜೆಕ್ಟ್ ಹೋಗ್ಬೇಕಿತ್ತು ಅಂತ ಹೇಳ್ತಾಳೆ. ನನಗ್ಯಾಕೋ ಅನುಮಾನ ಬರ್ತದೆ. ಯಾಕಂದರೆ ಅಮ್ಮನ ವಿಷಯದಲ್ಲಿ ಅವ್ನು ಯಾವತ್ತೂ ಕೂಡ ಈ ರೀತಿ ಬೇಜವಾಬ್ದಾರಿತನದಲ್ಲಿ ನಡ್ಕೊಳ್ಳೋದಿಲ್ಲ. ಖಂಡಿತವಾಗ್ಲೂ ಇಲ್ಲಿ ಏನೇನೋ ನಡೆದಿದೆ ಅಂತ ಅನ್ನಿಸ್ತದೆ. ನಿಜ ಹೇಳು ಅಂದಾಗ ಅಯ್ಯೋ ಪ್ರಾಜೆಕ್ಟ್ ತುಂಬ ಮುಖ್ಯ ಅಲ್ವಾ, ಅದಾದರೆ ತಾನೇ ಎಕ್ಸಾಮ್ ಬರೆಯೋಕ್ಕಾಗೋದು, ಪಾಸ್ ಆಗೋಕ್ಕಾಗೋದು, ಕಲೆಕ್ಟ್ರ್ ಆಗೋಕ್ಕಾಗೋದು ಅಂತೆಲ್ಲನೂ ಕೂಡ ಮೀನಾ ಹೇಳಿದಾಗ ಅದು ಸರಿನೇ ಅಂತ ಕೇಶವಂಗೆ ಅನಿಸುತ್ತೆ. ನಂತರ ಇಲ್ಲಿ ಗಿರಿಜವರನ್ನು ಅಮ್ಮ ಮತ್ತು ಅಮ್ಮ ತಾಯಿ ಇಬ್ಬರು ಕೂಡ ಮನೆಯ ಹಿತ್ತಲಿನಿಂದ ಭೇಟಿ ಮಾಡ್ತಾರೆ. ಅದಕ್ಕೆ ಅಂತೂ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗಳು ಎಲ್ಲಿದ್ದಾಳೋ ಏನೋ, ಮನೆ ಮರ್ಯಾದೆ ತೆಗೆದ್ಬಿಟ್ಲು, ನಮ್ಗೆ ಯಾರಿಗಾರು ಹೇಳ್ತಿದ್ರೆ ನಾವು ಏನೋ ಮಾತಾಡಿ ಮದುವೆಗೆ ಒಪ್ಪಿಸ್ತಿದ್ವಿ, ಬಟ್ ನಮ್ಮ ಹತ್ರ ಕೂಡ ಯಾರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಲಿಲ್ಲ, ಪ್ರೀತಿ ಮಾಡೋ ವಿಷಯನೇ ಹೇಳಲಿಲ್ಲ. ಈಗ ಮದುವೆ ಹಿಂದಿನ ದಿನ ಮನೆ ಬಿಟ್ಟು ಓಡೋಗ್ಬಿಟ್ಟು ಮರ್ಯಾದೆ ತೆಗೆದ್ಬಿಟ್ಲಲ್ಲ, ಎಲ್ಲಿದ್ದಾಳು ಏನೋ, ಅವನು ಎಂಥವನೋ ಏನೋ ಅಂತ ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಗಿರೀಶ್ ಅವರು, ಅಯ್ಯೋ ಅದಕ್ಕೆ ನನಗೇನು ಮಾಡಲಿ, ನನ್ನ ಮಗನ ಜೊತೆ ನಿಮ್ಮ ಮಗಳು ಇದ್ದಾಳೆ ಅಂತ ಹೇಳೋಕ್ಕಾಗ್ತಿಲ್ಲ, ಜೊತೆಗೆ ನಿಮ್ಮ ಒಪ್ಪಿಗೆ ಇಲ್ಲದೆ ವಲ್ಲಭನ ಜೊತೆ ಅಮ್ಮ ಮದುವೆ ಮಾಡಿಸ್ಬಿಟ್ಟಿದ್ದೀನಿ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಅಮ್ಮ ಗಿರೀಶ್ ಅವರ ಅಮ್ಮ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ನಿಜವಾಗ್ಲೂ ಈ ಶಾಪ ನನಗೆ ತಟ್ಟಿರೋದೇ ಅವತ್ತು ನೀನು ಚೈನ್ ಕೊಟ್ಟಾಗ ಅದನ್ನು ನನ್ನ ಮುಖಕ್ಕೆ ಬಿಸಾಕ್ತೆ ನೋಡು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಗ್ತಿದೆ ಅಂದಾಗ ಅಯ್ಯೋ ಅದಕ್ಕೆ ಆ ರೀತಿ ಯಾಕೆ ಅನ್ಕೋತಿದ್ರ, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂದಾಗ ಏನು ಒಳ್ಳೇದಾಗತ್ತೆ, ನನ್ನ ಮಗಳು ಕಣ್ಮುಂದೆ ಬಂದರೆ ಅವರಪ್ಪ ಅವಳು ಕಥೆಯನ್ನೇ ಮುಗಿಸ್ಬಿಡ್ತಾರೆ, ಈಗ ಆಲ್ರೆಡಿ ಅವಳನ್ನು ಮುಗಿಸಿ ಅಂತ ಶ್ರೀಕಂಠಗೂ ಕೂಡ ಹೇಳಿದ್ದಾರೆ, ನನ್ನ ಮಗಳು ಉಳ್ಕೊಂಡ್ರೆ ನಂಗೆ ಅಷ್ಟೇ ಸಾಕು, ಎಲ್ಲೇ ಇದ್ರೂ ಚೆನ್ನಾಗಿರಲಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಗಿರೀಶ್ ಅವರು ಎಲ್ಲ ಒಳ್ಳೇದಾಗತ್ತೆ ಅಂತಾನೆ ಹೇಳ್ತಿದ್ದಾರೆ. ಇತ್ತ ಕಡೆ ವಲ್ಲಭ ಮತ್ತು ಅಮ್ಮನ ಕರ್ಕೊಂಡು ಬರೋ ಜವಾಬ್ದಾರಿಯನ್ನು ಚಿನ್ನುಗೆ ವಹಿಸಿದ್ದಾರೆ ಮೀನಾ ಅವರು. ಅದೇ ಮೀನಾ ಮತ್ತು ಗಿರಿಜ್ ಅವರು. ಅದೇ ಕಾರಣಕ್ಕೆ ಚಿನ್ನು ವಲ್ಲಭ ಮತ್ತು ಅಮ್ಮನ ಮನೆ ಕಡೆ ಕರ್ಕೊಂಡು ಬರ್ತಿದ್ರೆ ಈ ಕಡೆ ಹೊರಗಡೆ ಗಿರೀಶ್ ಅವರು ಮತ್ತು ಮೀನಾ ನಿಂತಿದ್ದೆ, ನನಗೆ ಹೆದರಿಕೆ ಆಗ್ತಿದೆ ಕಣೆ, ಏನಾಗುತ್ತೆ ಏನು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ನಂದಕುಮಾರು ಇದ್ದಾರೆ, ಎದುರುಗಡೆ ಅಣ್ಣಂದಿರು ಕೂಡ ಇದ್ದಾರೆ. ಅಲ್ಲಿ ನಡೆದಿದ್ದ ಎಲ್ಲವನ್ನ ಕೂಡ ಗಿರೀಶ್ ಅವರು ನೆನಪು ಮಾಡ್ಕೋತಿದ್ದಾರೆ. ಈ ಕಡೆ ಅಣ್ಣಂದಿರು ಕೂಡ ತಂಗಿನ ನೋಡ್ತಿದ್ದಾರೆ. ಇತ್ತ ಕಡೆ ಅಮ್ಮ ಮತ್ತು ವಲ್ಲಭನ ಕರ್ಕೊಂಡು ಚಿನ್ನು ಬರ್ತಿದ್ದಾಗೆ ಚಿನ್ನುನ ನೋಡಿ ನಂದಕುಮಾರ್ ಅವರು ಗಿರಿಜಾ ನೋಡಿ ಯಾರು ಬಂದಿದ್ದಾರೆ, ನಮ್ಮ ಚಿನ್ನು ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಗಿರೀಶ್ ಅವ್ರಿಗೆ ಭಯ ಶುರುವಾಗ್ಬಿಡುತ್ತೆ. ಚಿನ್ನು ಬರ್ತಿದ್ದಾಗೆ ಅಮ್ಮು ಕೂಡ ಕಾರಿಂದ ಕೆಳಗಡೆ ಇಳಿತಾಳೆ. ಅಮ್ಮು ನೋಡಿದ ತಕ್ಷಣ ಅಮ್ಮ ಹೋಗಿದ್ದೆ, ಏ ಅಮ್ಮು ಎಲ್ಲೇ ಹೋಗಿದ್ದೆ ನೀನು, ಇಡೀ ರಾತ್ರಿ ಎಲ್ಲಿ ಹೋಗಿದ್ದೆ ನೀನು ಮದುವೆ ಮನೆಯಿಂದ, ನಮ್ಮಪ್ಪ ಎಷ್ಟು ಕೋಪ ಮಾಡ್ಕೊಂಡಿದ್ರು ಗೊತ್ತಾ, ಎಷ್ಟು ತೊಂದರೆ ಆಗಿತ್ತು ಗೊತ್ತಾ ಇಲ್ಲಿ ಅಂತ ಹೇಳ್ತಿದ್ದಾರೆ. ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಅಮ್ಮು ಕುತ್ತಿಗೆಲಿರೋ ತಾಳಿ ನೋಡಿದೆ, ಏನೇ ಅಮ್ಮು ನೀನು ಮದುವೆ ಆಗಿ ಬಂದಿದ್ಯಾ ಇಲ್ಲಿಗೆ, ಎಷ್ಟು ಧೈರ್ಯನ ನಿನಗೆ, ಯಾವನ್ನೋ ಮದುವೆ ಆಗಿ ಇಲ್ಲಿಗೆ ಬಂದಿದ್ಯಲ್ಲ ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಸೂರ್ಯಕಾಂತ್ ಅವರು ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಗಿರೀಶ್ ಅವರು ಮೀನಾ ನಂಗೆ ತುಂಬ ಭಯ ಆಗ್ತಿದೆ ಕಣೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಶ್ರೀಕಂಠ ಅವರು ಏನು ಮದುವೆ ಆಗಿ ಇಲ್ಲಿಗೆ ಬಂದಿದ್ಯಾ ನೀನು, ಎಷ್ಟು ಇರಬೇಕು, ಯಾವನವನು ಮದುವೆ ಆಗಿ ಕರ್ಕೊಂಡು ಬಂದ್ಬಿಟ್ಟು ಓಡೋಗ್ಬೇಕಾದ್ರೆ ಧೈರ್ಯ ಇತ್ತು, ಈಗ ಧೈರ್ಯ ಅಲ್ವಾ, ಇಡಿಯೋ ಕಾರಿಂದ ಕೆಳಗಡೆ ಅಂತಿದ್ದಾಗೆ ಚಿನ್ನು ಅವರಂತೂ ರೆಬೆಲ್ ಆಗ್ತಾರೆ. ಈ ಕಡೆ ಶ್ರೀಕಂಠು ಕಾರನ್ನೇ ಹೊಡೆಯೋಕೆ ಹೋದಾಗ ನಿಲ್ಲಿಸ್ರಿ ನೀವು ಸುಮ್ಮನೆ ಅಂತ ಹೇಳಿ ಅವನ ಮೇಲೆ ಆವಾಜ್ ಹಾಕಿದ್ದ. ಈ ಕಡೆ ವಲ್ಲಭನ ಡೋರ್ನ ಹೋಗಿ ಓಪನ್ ಮಾಡ್ತಾಳೆ. ವಲ್ಲಭ ಕೆಳಗಿಳಿದಿದ್ದಾಗೆ ಇಡೀ ಮನೆ ಶಾಕ್. ಎಲ್ಲಕ್ಕಿಂತ ಮುಖ್ಯವಾಗಿ ಅಮ್ಮು ಚಿಕ್ಕಮ್ಮ ತುಂಬಾ ಶಾಕ್ ಆಗ್ತಿದ್ದಾರೆ. ಏನಪ್ಪ ಇದು, ಅಮ್ಮು ಪ್ರೀತಿ ಮಾಡಿದ ಹುಡ್ಗನೇ ಬೇರೆ, ಇಲ್ಲಿ ವಲ್ಲಭನ ಮದುವೆ ಆಗಿ ಬಂದಿದ್ದಾಳೆ, ಏನಾಗ್ತದೆ ಇಲ್ಲಿ ಒಂದು ಕೂಡ ಅರ್ಥ ಆಗ್ತಿಲ್ಲ ಅಂತ. ಈ ಕಡೆ ನಂದಕುಮಾರ್ ಅವರು ಏನದಲ್ಲ ಗಿರೀಶ, ವಲ್ಲಭ ಈ ರೀತಿ ಬರೋಕ್ಕೆ ಹೇಗೆ ಸಾಧ್ಯ, ಅವ್ನು ನಿನ್ನ ಜೊತೆ ಅಲ್ವಾ ಬಂದಿದ್ದು, ನೀವು ಏನು ಹೇಳಿದ್ರಿ ಈಗ ಒಂದು ಗಂಟೆ ಮುನ್ನ ಅವನು ಕಾಲೇಜ್ಗೆ ಹೋದ ಅಂತಲ್ವಾ, ಹಾಗಿದ್ರೆ ಒಂದು ಗಂಟೆಲಿ ಅಮ್ಮನ ಮದುವೆ ಮಾಡ್ಕೊಂಡು ಬರೋದಕ್ಕೆ ಹೇಗೆ ಸಾಧ್ಯ, ನಿಜವಾಗ್ಲೂ ಹೇಳು, ಏನು ನಡೀತು ಹೇಳು ಅಂತ ನಂದಕುಮಾರ್ ಹೇಳ್ತಾರೆ. ಈ ಕಡೆ ಗಾಬರಿ ಬೀಳ್ತಿದ್ದಾರೆ ಗಿರೀಶ್ ಅವರು. ಅತ್ತ ಕಡೆ ಶ್ರೀಕಂಠು ಅಂತೂ ರೆಬೆಲ್ ಆಗಿದೆ, ನಮ್ಮ ಅಮ್ಮನ ಈ ರೀತಿ ಓಡಿಸ್ಕೊಂಡು ಕರ್ಕೊಂಡು ಹೋಗಿರೋದೇ ಈ ಮನೆ ಮಗ, ಇದಕ್ಕೆಲ್ಲ ಕಾರಣ ಈ ಮನೆಯವರು, ಈ ಮನೆಯವರಿಂದನೇ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿ ರೆಬೆಲ್ ಆಗಿದೆ. ಈ ವಲ್ಲಭನಂತೂ ಯಾವುದೇ ಕಾರಣಕ್ಕೂ ನಾನಂತೂ ಉಳಿಸೋದಿಲ್ಲ ಅಂತ ಹೇಳಿ ವಲ್ಲಭನ ಮೇಲೆ ಕೈ ಮಾಡೋಕೆ ಹೋಗ್ತಿದ್ರೆ ನಮ್ಮ ತಮ್ಮ ಏನು ಅಂತ ಗೊತ್ತಿದೆ, ನಮ್ಮ ತಮ್ಮನ ಮೇಲೆ ಕೈ ಮಾಡೋಕೆ ಬಂದರೆ ಖಂಡಿತ ನಾವಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಕೇಶವ ಮಾಧವ ಮುಂದೆ ಬರ್ತಿದ್ದಾರೆ. ಈ ಕಡೆ ಶ್ರೀಕಂಠು ರೆಬೆಲ್ ಆಗಿಬಿಟ್ಟಿದ್ದಾರೆ. ಈ ಕಡೆ ಶ್ರೀಕಂಠು ರೆಬೆಲ್ ಆಗೋದಲ್ಲ, ಅತ್ತ ಕಡೆ ಇಲ್ಲಿ ಸೂರ್ಯಕಾಂತ್ ಚಂದ್ರಕಾಂತ್ ಇಬ್ಬರು ಕೂಡ ರೆಬೆಲ್ ಆಗಿದೆ. ಈ ಕಡೆ ಸೂರ್ಯಕಾಂತ್ ಅವರಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಯಮುನ ಉಳಿಸಲ್ಲ, ಯಮುನ ಮದುವೆ ಆಗಿರೋ ಇವನನ್ನು ಉಳಿಸೋದಿಲ್ಲ, ಇಬ್ಬರ ಕಥೆಯನ್ನು ಕೂಡ ಈಗಲೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಿದ್ದಾರೆ. ಈ ಕಡೆ ಗೊತ್ತಾಗ್ಬಿಡುತ್ತೆ ಕಲಾ ಅವ್ರಿಗೆ, ಖಂಡಿತ ನನ್ನ ಗಂಡ ಇವರಿಬ್ಬರನ್ನ ಉಳಿಸೋದಿಲ್ಲ ಅಂತ. ಅದೇ ಕಾರಣಕ್ಕೆ ನೋಡಪ್ಪ ವಲ್ಲಭ, ನನ್ನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇರಿಸ್ಬೇಡ, ಇಲ್ಲಿಂದ ಕರ್ಕೊಂಡು ಹೋಗ್ಬಿಡು, ಇಲ್ಲ ಅಂದರೆ ನನ್ನ ಗಂಡ ನಿನ್ನ ಮತ್ತೆ ಅಮ್ಮನ ಯಾವುದೇ ಕಾರಣಕ್ಕೂ ಕೂಡ ಬದುಕೋದಕ್ಕೆ ಬಿಡುವುದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ವಲ್ಲಭ ಅಂತ ಹೇಳ್ತಿದ್ರೆ ವಲ್ಲಭ ಕಾಲೆತ್ತು ಕಡಿತಾ ಇಲ್ಲ. ಯಾಕಂದರೆ ಅಮ್ಮ ಹೇಳಿರೋ ಕೆಲಸನೇ ಅಮ್ಮನ ಕರ್ಕೊಂಡು ಬರೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ವಲ್ಲಭ ಅಲ್ಲಿಂದ ಒಂದು ಹೆಜ್ಜೆನೂ ಕೂಡ ಕಡಿಯೋದಕ್ಕೆ ಮುಂದಾಗ್ತಾ ಇಲ್ಲ. ಈ ಕಡೆ ಕೊನೆಗೂ ಅಮ್ಮು ಮತ್ತು ವಲ್ಲಭನ ಕತೆ ಮುಗಿಸೇ ಬಿಡ್ತೀನಿ ಅಂತ ಕತ್ತಿ ತಗೊಂಡಿದ್ದೆ ಸೂರ್ಯಕಾಂತ್ ಅವರು ಬಂದಿದ್ದೆ. ಇಲ್ಲಿ ಗಿರೀಶ್ ಅವರು ಅಡ್ಡ ಬರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಅವಳು ನನ್ನ ಸೊಸೆ, ಇವ್ನು ನನ್ನ ಮಗ ಅಂತ ಹೇಳ್ತಾರೆ. ನಿಮ್ಗೇನಿದೆ ರೈಟ್ಸು ನನ್ನ ಸೊಸೆ ಮೇಲೆ ಕೈ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನಾನು ನಂದಕುಮಾರ್ ಅವರು ಹೃದಯವನ್ನು ಇಟ್ಕೊಂಡಿದ್ದೆ ಕುಸಿದು ಹೋಗ್ತಿದ್ದಾರೆ. ಈ ಕಡೆ ಗಂಡನ ನೋಡೋದ, ಆ ಕಡೆ ಅಣ್ಣನ ಮನೆ ನೋಡೋದ, ಗಿರೀಶ್ ಅವ್ರಿಗೆ ಒಂದು ಕೂಡ ಗೊತ್ತಾಗ್ತಿಲ್ಲ. ಈ ಕಡೆ ಚಿನ್ನು ಕೂಡ ಬಂದದ. ಕಾನೂನು ಪ್ರಕಾರವಾಗಿ ಅವಳು ಮೆಚೂರ್ ಆಗಿದ್ದಾಳೆ, ಅವಳು ಯಾರನ್ನು ಬೇಕಿದ್ರೂ ಮದುವೆ ಆಗ್ಬೋದು. ನೀವು ಇದೇ ರೀತಿ ತೊಂದರೆ ಮಾಡ್ತಿದ್ರೆ ಪೊಲೀಸವ್ರನ್ನ ಕರೆಸ್ಬೇಕಾಗತ್ತೆ, ನಿಮ್ಮನ್ನು ಅರೆಸ್ಟ್ ಮಾಡಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಇಡೀ ಫ್ಯಾಮಿಲಿ ಚಿನ್ನು ವಿರುದ್ಧ ನಿಂತಿದ್ರು ಚಿನ್ನು ಧೈರ್ಯವಾಗಿ ಇಡೀ ಫ್ಯಾಮಿಲಿಯನ್ನು ಎದುರಿಸ್ತಿದ್ದಾಳೆ. ಇಲ್ಲಿ ವಲ್ಲಭ ಮತ್ತು ಅಮ್ಮು ಮದುವೆ ಮಾಡಿಸೋದು ತಾನೇ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಈ ಕಡೆ ಗಿರೀಶ ಮತ್ತು ಮೀನಾನ ಕಾಪಾಡ್ತಾರೆ. ಕೊನೆಗೂ ಇಲ್ಲಿ ವಲ್ಲಭ ಮತ್ತು ಅಮ್ಮು ಮದುವೆ ಊರ್ಜಿತವಾಗೋದಕ್ಕೆ ಚಿನ್ನು ಕಾರಣ ಆಗ್ತಿದ್ದಾರೆ. ಇಲ್ಲಿ ಮೈ ಮೇಜರ್ ಆಗಿರೋದ್ರಿಂದ ಅಮ್ಮು ಯಾವುದೇ ರೀತಿಯಲ್ಲೂ ಸೂರ್ಯಕಾಂತ್ ಮನೆಯವರು ಇಲ್ಲಿ ವಲ್ಲಭನ ಮೇಲಾಗಲಿ ಅಮ್ಮು ಮೇಲಾಗಲಿ ಕೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೊನೆಗೂ ಇಲ್ಲಿ ಅಮ್ಮು ಮತ್ತು ವಲ್ಲಭನ ಗಿರಿಜಮ್ಮ ನನ್ನ ಸೊಸೆ ಮತ್ತು ಮಗ ಅಂತ ಹೇಳಿ ಮನೆ ತುಂಬಿಸ್ಕೊತಿದ್ದಾರೆ. ಇತ್ತ ಕಡೆ ನಂದಕುಮಾರ್ ಅವರು ಒಪ್ಕೋತಾರೆ. ಏನಾಗುತ್ತೆ, ಆ ಕಡೆ ಇಬ್ರು ಎರಡು ಮನೆಯಲ್ಲಿರ್ತಕ್ಕಂಥ ದ್ವೇಷ ಮತ್ತಷ್ಟು ಜಾಸ್ತಿ ಆಗ್ತದೆ. ಖಂಡಿತವಾಗ್ಲೂ ಈ ದ್ವೇಷ ಎಲ್ಲೆ ಮೀರಿ ಹೋಗ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ವಲ್ಲಭನ ಮೇಲೆ ಶ್ರೀಕಂಠು ಶ್ರೀಕಂಠು ಕಡೆ ರೌಡಿಗಳು ಮತ್ತೆ ಅಟ್ಯಾಕ್ ಮಾಡ್ತಿದ್ದಾರೆ. ವಲ್ಲಭನ ಮೇಲೆ ಅಟ್ಯಾಕ್ ಆಗ್ತದೆ. ಈ ಕಡೆ ಅಟ್ಯಾಕ್ ಆಗಿದೆ. ವಲ್ಲಭನ ಕಾಪಾಡೋದಕ್ಕೆ ಮುಂದೆ ಬರ್ತಾಳ ಅಮ್ಮು. ಏನಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.